ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಮೇಲೆ ಸೂರ್ಯ ಕೋಪ ಮಾಡ್ಕೊಂಡಿದ್ದಾನೆ ಅಂತ ಸೂರ್ಯನ್ಗೆ ಇಷ್ಟವಾದ ಅಡ್ಗೆನ ಮೀನಾ ಮಾಡ್ತಾ, ಅವ್ರಿಗೆ ಈ ಅಡ್ಗೆ ಎಲ್ಲ ತುಂಬಾ ಇಷ್ಟ, ಇದನ್ ತಿಂದಾದ್ರೂ ಅವ್ರಿಗೆ ಕೋಪ ಕಡಿಮೆ ಆಗುತ್ತಾ ಅಂತ ನೋಡ್ಬೇಕು ಅಂತ ಅನ್ಕೋತಿರ್ತಾಳೆ. ಅಷ್ಟ್ರಲ್ಲಿ ಮನೆಗೆ ಶ್ರುತಿ ಬಂದು ಅಬ್ಬಾ ಅಡ್ಗೆ ಪರಿಮಳ ಗಮ್ಮಂತಿದೆ ಅನ್ನೋವಾಗ್ಲೇ ಶಾಂತಿ ಕೂಡ ಎದ್ದು ಬಂದು ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ, ಅಡಿಗೆ ಪರಿಮಳ ನನ್ನ ಎಬ್ಬಿಸ್ಬಿಡ್ತು ಅಂತ ಅನ್ಕೊಂಡು ಶ್ರುತಿ ಹೋಟೆಲ್ ಇಂದ ಏನಾದ್ರು ತಂದಿದ್ಯೇನಮ್ಮ ಗಮ್ಮಂತಿದೆ ಅಂತ ಶಾಂತಿ ಕೇಳ್ತಾರೆ. ಆಗ ಶ್ರುತಿ, ಅತ್ತೆ ಪರಿಮಳ ಬರ್ತಿರೋದು ನಮ್ಮನೆಯಿಂದಾನೆ, ಮೀನಾ ಅವರು ಏನೋ ಅಡ್ಗೆ ಮಾಡ್ತಿರ್ಬೇಕು ಅಂತಾಳೆ. ಆಗ ಶಾಂತಿ, ಏ ಮೀನಾ ಇನ್ನೂ ಅಡ್ಗೆ ಮಾಡ್ತಿದ್ಯಾ, ಎಷ್ಟೊತ್ತು ಅಂತ ಸೌಟ್ನ ಅಲ್ಲಾಡಿಸ್ತೀಯ ಅಂತ ಅನ್ಕೊಂಡು ಅಡ್ಗೆ ಮನೆ ಹತ್ರ ಬಂದಾಗ ಶ್ರುತಿ ಅಡ್ಗೆ ಎಲ್ಲ ನೋಡಿ, ಅಬ್ಬಾ ಹೊಟ್ಟೆ ಹಸಿತಿತ್ತು ಮೀನಾ ಅವ್ರೆ, ಇವತ್ತು ಹೊಟ್ಟೆ ತುಂಬಾ ತಿನ್ಬೋದು ಅಂತ ಅಡ್ಗೆನ ಟೇಸ್ಟ್ ಮಾಡಿ ಸೂಪರ್ ಆಗಿದೆ ಮೀನಾ ಅವ್ರೆ, ಬರೀ ಈ ಗ್ರೇವಿನೇ ತಿನ್ಬಿಡ್ಬೋದು ಅಂತಾಳೆ. ಆಗ ಶಾಂತಿ, ಅಯ್ಯೋ ಶ್ರುತಿ ಇರಮ್ಮ, ಹಾಗೆಲ್ಲ ಬರೀ ಗ್ರೇವಿನ ತಿನ್ಬಾರ್ದು ಅಂತ ಹೇಳಿ ಮೀನಾ ಅನ್ನ ಮಾಡಿ ಇಟ್ಟಿದ್ಯಾ ತಾನೆ ಅಂದಾಗ, ಎಲ್ಲ ಆಯ್ತು ಅತ್ತೆ, ದೋಸೆ ಮಾತ್ರ ಮಾಡ್ಬೇಕು ಅಂತಾಳೆ ಮೀನಾ. ಅದಕ್ಕೆ ಶಾಂತಿ, ಬೇಗ ಮಾಡೋಕೆ ಏನೇ ದಾಡಿ ನಿನ್ಗೆ, ಎಲ್ಲದ್ರಲ್ಲೂ ಲೇಟು, ಎಷ್ಟೊತ್ತು ಅಂತ ಕಾಯೋದು, ನಾನ್ ಅನ್ಕೊಂಡಾಗ ತಿಂದು ಬೆಳ್ದವಳು, ಕೆಲವ್ರ ತರ ಸಿಕ್ಕಾಗ ತಿನ್ನುವಂತ ಕುಟುಂಬದಿಂದ ಬಂದವಳಲ್ಲ ನಾನು ಅಂದಾಗ, ಅತ್ತೆ ನೀವೀಗ ಯಾರ್ ಬಗ್ಗೆ ಹೇಳ್ತಿದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ಆಗ ಮೀನಾ, ಶ್ರುತಿ ಈ ಮನೇಲಿ ಅತ್ತೆ ಕೆಲವ್ರು ಅಂತ ಹೇಳೋದು ನನ್ನನ್ ಮಾತ್ರ ಅಂದಾಗ, ಅತ್ತೆ ಮೀನಾ ಅಡ್ಗೆ ಮಾಡ್ತಿದ್ದಾರಲ್ಲ ಇನ್ನೇನು, ಒಳ್ಳೆ ಅಡ್ಗೆ ತಿನ್ಬೇಕು ಅಂದ್ರೆ ಸ್ವಲ್ಪ ಹೊತ್ತು ಕಾಯ್ಬೇಕು, ಫಾಸ್ಟ್ ಫುಡ್ ತರ ಮಾಡ್ಕೊಂಡ್ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ, ಏನಮ್ಮ ಶ್ರುತಿ ಯಾವಾಗ ನೋಡಿದ್ರು ಅವಳಿಗೆ ಸಪೋರ್ಟ್ ಮಾಡ್ಕೊಂಡ್ ಬರ್ತಿದ್ಯಲ್ಲ ಅಂತ ಕೇಳಿದಾಗ, ಏನತ್ತೆ ನೀವು ಸ್ಕೂಲ್ ಮಕ್ಕಳ ತರ ಸಪೋರ್ಟು ಅದು ಇದು ಅಂತಿದ್ದೀರಾ, ಮೀನಾ ಅವ್ರು ತಪ್ಪು ಮಾಡಿದ್ರೆ ಪ್ರಶ್ನೆ ಕೇಳ್ಬೋದು, ಆದ್ರೆ ಅವ್ರು ಕರೆಕ್ಟ್ ಆಗೇ ಇದಾರ್ ತಾನೆ ಅಂತ ಶಾಂತಿ ಮುಖದ ಮೇಲೆ ಹೊಡೆದಾಗ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಹಾಗಾದ್ರೆ ನಾನ್ ತಪ್ಪು ಮಾಡ್ತಿದ್ದೀನಿ ಅಂತ ಹೇಳ್ತಿದ್ಯೇನಮ್ಮ ನೀನು ಅಂದಾಗ, ಅತ್ತೆ ನಾನ್ ನಿಮ್ಮನ್ ಏನು ಅಂದೇ ಇಲ್ಲ, ಈಗ ಸಕ್ಕರೆಗೆ ಸಿಹಿ ಇದೆ ಅಂತ ಜೇನುತುಪ್ಪನ ಕಹಿ ಅಂತ ಹೇಳಕ್ಕಾಗತ್ತಾ ಅಂತಾಳೆ ಶ್ರುತಿ. ಆಗ ಶಾಂತಿ, ಏನಮ್ಮ ಶ್ರುತಿ ನೀನು ಸೀರಿಯಲ್ ಅಲ್ಲಿ ಡಬ್ಬಿಂಗ್ ಮಾತಾಡೋ ತರ ಡೈಲಾಗ್ ಎಲ್ಲ ಇಲ್ಲಿ ಹೇಳ್ತಿದ್ಯಾ ಅಂದಾಗ, ಕರೆಕ್ಟ್ ಆಗಿ ಹೇಳ್ತಿದ್ದೀರಾ ಅತ್ತೆ, ಆದ್ರೆ ನನ್ ಪಾಯಿಂಟ್ ಕೂಡ ಕರೆಕ್ಟ್ ಆಗೇ ಇದೆ ಅಲ್ವಾ ಅಂತಿರೋವಾಗ್ಲೇ ರೋಹಿಣಿ ಮನೋಜ್ ಇಬ್ರು ಮನೆಗ್ ಬರ್ತಾರೆ. ನಂತರ ಮನೋಜ ಬಂದು ಅಡ್ಗೆ ಎಲ್ಲ ನೋಡಿ, ಬರೋವಾಗ್ಲೇ ತುಂಬಾ ಸುಸ್ತಾಗಿತ್ತಮ್ಮ, ಆದ್ರೆ ಈ ಅಡ್ಗೆ ಪರಿಮಳಕ್ಕೆ ಒಂಥರ ಎನರ್ಜಿ ಬಂದ್ಬಿಡ್ತು, ಇನ್ನು ತಿಂದ್ರೆ ಫುಲ್ ಸ್ಟ್ರಾಂಗ್ ಆಗ್ಬಿಡ್ತೀನಿ, ಆದ್ರೆ ನೀನ್ ಯಾವಾಗ್ಲೂ ಮಾಡೋ ತರ ಈ ಅಡ್ಗೆ ಇಲ್ವಲ್ಲಮ್ಮ, ಪರಿಮಳ ಒಂಥರ ಡಿಫ್ರೆಂಟ್ ಆಗಿದೆ, ನೀನ್ ಮಾಡೋ ಅಡ್ಗೆನೆ ಸೂಪರ್ ಆಗಿರುತ್ತಮ್ಮ ಅಂತ ಹೇಳ್ತಿರುವಾಗ ಶ್ರುತಿ ಬಿದ್ದು ಬಿದ್ದು ನಗ್ತಾ, ರೋಹಿಣಿ ಅವ್ರೆ ಏನ್ ನಿಮ್ ಗಂಡ ಇಷ್ಟೊಂದ್ ಕಾಮಿಡಿ ಮಾಡ್ತಿದ್ದಾರೆ, ನಾನ್ ನಿಮ್ ಮನೆಗ್ ಬಂದಾಗಿಂದ ನೋಡ್ತಿದ್ದೀನಿ, ಅತ್ತೆ ಒಂದಿನಾನು ಅಡ್ಗೆ ಮಾಡಿದ್ ನಾನ್ ನೋಡೇ ಇಲ್ಲ, ಮೀನಾನೇ ಈ ರುಚಿಯಾಗಿರೋ ಅಡ್ಗೆ ಎಲ್ಲ ಮಾಡಿರೋದು ಅಂತ ಹೇಳಿ ಮೀನಾ ಅವ್ರೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ ಅಂತ ಶ್ರುತಿ ಅಲ್ಲಿಂದ ಹೋಗ್ತಾಳೆ. ಆಗ ಮನೋಜ, ಅಮ್ಮ ಏನಮ್ಮ ಇದು, ಈ ಶ್ರುತಿ ನಿನ್ನೆ ಕಿಂಡಲ್ ಮಾಡ್ಬಿಟ್ಟು ಹೋಗ್ತಿದ್ದಾಳೆ ಅಂತ ಶಾಂತಿ ಹತ್ರ ಕೇಳಿದಾಗ, ನನ್ ಬಗ್ಗೆ ಅವಳ ಹತ್ರ ಏನೇನೋ ಹೇಳಿಟ್ಟಿದ್ದಾಳ್ ಕಣೋ ಈ ಹೂಕಟ್ಟೋಳು, ಅದಕ್ಕೆ ಅವಳಿಗೂ ಸಸ್ತ ಆಗ್ಬಿಟ್ಟಿದ್ದೀನಿ ನಾನು, ನೋಡ್ಕೋತೀನಿ ಅವಳನ್ನ ಕೂಡ, ಸರಿ ಬನ್ನಿ ಊಟ ಮಾಡೋಣ ಅಂತಾರೆ ಶಾಂತಿ. ನಂತರ ರವಿ ಬಂದು ಅಡ್ಗೆನ್ ಟೇಸ್ಟ್ ಮಾಡಿ ನೋಡ್ತಾ, ಅದಕ್ಕೆ ಈ ಗ್ರೇವಿ ಅಂತೂ ಸಖತ್ತಾಗಿದೆ, ನಾನ್ ರೆಸ್ಟೋರೆಂಟ್ ಅಲ್ಲಿ ಟ್ರೈ ಮಾಡ್ತೀನಿ, ಆದ್ರೆ ಈ ಟೇಸ್ಟ್ ಬರೋದೇ ಇಲ್ಲ ಅಂತ ಹೇಳಿದಾಗ ಶಾಂತಿ ಉರ್ಕೊಂಡು, ಗ್ರೇವಿ ಅಷ್ಟೇ ಕಣೋ ಅದು, ಅದ್ರಲ್ಲಿ ಅಂತ ಸ್ಪೆಷಲ್ ಏನಿದೆ, ಏನೋ ಓವರ್ ಆಗಿ ಮಾತಾಡ್ತಿದ್ಯಾ ನೀನು, ಹೋಗೋ ಫ್ರೆಶ್ ಅಪ್ ಆಗ್ ಬಾ ಅಂತ ಶಾಂತಿ ಕಳಿಸ್ತಾರೆ. ಆಗ ರವಿ, ಅಮ್ಮ ಸೂಪರ್ ಆಗಿದ್ಯಮ್ಮ ಟೇಸ್ಟು, ಅದಕ್ಕೆ ಹೇಳ್ದೆ ಅಷ್ಟೇ, ಶ್ರುತಿ ಬಂದಿದ್ದಾಳಲ್ವಾ, ನಾನು ಈಗ್ಲೇ ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ರವಿ ಕೂಡ ಅಲ್ಲಿಂದ ಹೋಗ್ತಾನೆ.
ನಂತರ ಎಲ್ಲ ಊಟಕ್ಕೆ ಕೂತ್ಕೊಂಡು ಈ ಗ್ರೇವಿ ಅಂತೂ ಸಖತ್ತಾಗಿದೆ, ಇದೆಲ್ಲ ನಾನೇ ತಿಂದ್ಬಿಡ್ತೀನಿ ಅಂತ ಶ್ರುತಿ ಹೇಳ್ತಿದ್ರೆ, ಶ್ರುತಿ ನಿಮಗ್ ಗೊತ್ತಾ ಟೇಸ್ಟ್ ಹೇಗಿದೆ ಅಂತ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಶ್ರುತಿ ನಾನು ಆವಾಗ್ಲೇ ಟೇಸ್ಟ್ ಮಾಡಿ ನೋಡ್ದೆ ಸಖತ್ತಾಗಿತ್ತು ಅಂತ ಹೇಳಿದಾಗ, ಅಲ್ಲ ಶ್ರುತಿ, ರೆಸ್ಟೋರೆಂಟ್ ಅಲ್ಲಿ ರವಿ ಅವರೇ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾರಲ್ಲ, ಇದನ್ನ ಇಷ್ಟೊಂದು ಹೊಗಳ್ತಿದ್ದೀರಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶ್ರುತಿ, ಇಲ್ಲ ರೋಹಿಣಿ, ರವಿಗಿಂತ ಮೀನಾ ಅವರೇ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾರೆ ಅಂತ ಶ್ರುತಿ ಹೇಳ್ತಿರುವಾಗ ಅಷ್ಟರಲ್ಲಿ ರಂಗನಾಥ್ ಅವ್ರು ಅಲ್ಲಿಗೆ ಬರ್ತಾರೆ. ಏನೋ ರವಿ ಇದೆಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಶ್ರುತಿ ಹೇಳೋದ್ರಲ್ಲೂ ನ್ಯಾಯ ಇದೆ ಅಪ್ಪ, ಅದಕ್ಕೆ ಕೈ ರುಚಿ ಮುಂದೆ ನಾನು ಏನು ಅಲ್ಲ ಅಂತ ರವಿ ಹೇಳ್ತಾನೆ. ಏನದ್ಕೆ ಇದು ಸಾಫ್ಟ್ ಸಾಫ್ಟ್ ಆಗಿ ಹೂ ತರ ಇದೆ ಅಂತ ರವಿ ಕೇಳಿದಾಗ, ಎಷ್ಟೇ ಆಗ್ಲಿ ಹೂ ಕಟ್ಟೋಳಲ್ವಾ, ಅದಕ್ಕೆ ಹೂನ್ ತರಾನೇ ಮಾಡಿದಾಳೆ, ಸುಮ್ನೆ ತಿನ್ನೋ ಬಾಯಿ ಮುಚ್ಕೊಂಡು ಅಂತ ಶಾಂತಿ ಹೇಳ್ತಾರೆ. ಆಗ ರಂಗನಾಥ್, ಊಟ ಮಾಡ್ಬೇಕಾದ್ರೂ ಏನೇ ನಿಂದು ವಟ ವಟ ಅಂತ ಮಾತಾಡ್ಬೇಕಾ, ಸುಮ್ನೆ ತಿನ್ನೆ ಶಾಂತಿ ಅಂತ ಹೇಳ್ದಾಗ, ಮವ ಸೂಪರ್ ಆಗಿದೆ ಅಲ್ವಾ ಮವ ಅಡ್ಗೆ ಅಂತ ಶ್ರುತಿ ಕೇಳ್ತಾಳೆ. ಅದಕ್ಕೆ ರಂಗನಾಥ್, ಹೌದಮ್ಮ, ಮೀನಾ ಮಾಡೋ ಅಡ್ಗೆ ಅಂದ್ರೇನೆ ಹಾಗೆ, ಅಷ್ಟೊಂದು ರುಚಿಯಾಗಿರುತ್ತಮ್ಮ ಅಂತ ಹೇಳಿದಾಗ, ಹಾಗೇನಿಲ್ಲ ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ ಅಂತ ಶಾಂತಿ ಹೇಳ್ತಾರೆ. ಏನೇ ನಿಂದು ಅಂತ ರಂಗನಾಥ್ ಅವ್ರು ಕೇಳಿದಾಗ, ಉಪ್ಪು ಜಾಸ್ತಿ ಆಗ್ಲಿಲ್ವೇನ್ರಿ, ಅದನ್ನೇ ಹೇಳ್ದೆ ಅಷ್ಟೇ ಅಂತ ಇನ್ನೊಂದ್ಸಾರಿ ಹೇಳ್ತಾರೆ ಶಾಂತಿ. ಹಾಗಲ್ಲ ಏನು ಇಲ್ಲಮ್ಮ ಅಂತ ರವಿ ಹೇಳ್ದಾಗ, ಹೌದಮ್ಮ ಸರಿಯಾಗೇ ಇದೆಯಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ಶ್ರುತಿ, ಅತ್ತೆ ನಿಮಗ್ BP ಜಾಸ್ತಿ ಆಗಿರ್ಬೇಕು, ನಡೀರಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡ್ಸೋಣ ಅಂತ ಹೇಳಿದಾಗ, ಸರಿಯಾಗಿ ಹೇಳಿದ್ಯಮ್ಮ ಶ್ರುತಿ, ನೀನು ತಿನ್ನೋದ್ ನಿಲ್ಸು ಶಾಂತಿ, ನಡಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡ್ಸೋಣ ಅಂತ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಆಗ ಶಾಂತಿ, ಇಲ್ಲ ಇಲ್ಲ ನನ್ಗೇನು ಆಗಿಲ್ಲ ಅಂದಾಗ, ಬೇಡ ಕಣೆ ಶಾಂತಿ, ತಿನ್ಬೇಡ, ತಿನ್ನೋದ್ ನಿಲ್ಸು, ಆಸ್ಪತ್ರೆಗೆ ಹೋಗೋಣ ನಡಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿಗ್ ಭಯ ಆಗಿ, ಅದೆಲ್ಲ ಏನು ಬೇಕಾಗಿಲ್ಲ, ನನ್ಗೇನು ಆಗಿಲ್ಲ ಅಂತ ಹೇಳ್ದಾಗ, ಅಮ್ಮ ಉಪ್ಪು ಜಾಸ್ತಿ ಆಯ್ತು ಅಂತ ನಿನ್ನೆ ಈಗ ಹೇಳ್ದಲ್ಲಮ್ಮ, BP check ಮಾಡಿಸ್ಕೊಳಮ್ಮ ಅಂತ ರವಿ ಹೇಳ್ತಾನೆ. ಏಯ್ ಬಾಯಿ ಮುಚ್ಕೊಂಡ್ ಸುಮ್ನೆ ಇರೋ, ಚಪಾತಿ ಜೊತೆ ತಿಂದ್ರೆ ಸರಿಯಾಗೇ ಇದೆ ಅಂತ ಶಾಂತಿ ಹೇಳ್ದಾಗ ಎಲ್ರು ನಗ್ತಿರ್ತಾರೆ. ನಂತರ ರವಿ, ಅದಕ್ಕೆ ನಾವ್ ರೆಸ್ಟೋರೆಂಟ್ ನ ಸ್ಟಾರ್ಟ್ ಮಾಡಿದ್ಮೇಲೆ ಈ ರೆಸಿಪಿ ಎಲ್ಲ ನಮಗ್ ನೀವ್ ಹೇಳ್ಕೊಡ್ಬೇಕು ಅಂತ ಹೇಳ್ದಾಗ, ಮೀನಾ ಅವ್ರೆ ನಾನ್ ನಿಮಗ್ ಮೊದ್ಲೇ ಹೇಳಿದ್ದೀನಿ, ಈ ತರ ರೆಸಿಪಿನೆಲ್ಲ ಇವ್ರಿಗೆ ಹೇಳ್ಕೊಡ್ಬೇಡಿ, ಸುಮ್ನೆ ಅಂತೂ ಹೇಳ್ಕೊಡ್ಲೇಬೇಡಿ, ರವಿ ಹತ್ರ ದುಡ್ಡು ತಗೊಳ್ಳಿ ಅಂತ ಶ್ರುತಿ ಹೇಳ್ತಾಳೆ. ಆಗ ಮೀನಾ, ಶ್ರುತಿ ಅದೆಲ್ಲ ನನ್ಗೆ ಗೊತ್ತಾಗೋದಿಲ್ಲ, ರವಿ ಹತ್ರ ನಾನ್ ಯಾಕೆ ದುಡ್ಡು ತಗೊಳ್ಳಿ ಹೇಳಿ, ರವಿ ರೆಸ್ಟೋರೆಂಟ್ ಓಪನ್ ಮಾಡಿದ್ರೆ ನನ್ಗೆ ಅದೇ ಖುಷಿ, ರವಿ ಏನೇ ಕೇಳಿದ್ರು ಕೂಡ ಅದೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದಾಗ, ರಂಗನಾಥ್ ಊರಲ್ಲಿ ನಮ್ಮಮ್ಮ ಮಾಡ್ತಾರಲ್ಲ ಅಡ್ಗೆ, ಅದೇ ಟೇಸ್ಟ್ ಇದೆಯಮ್ಮ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ ಕೋಪದಿಂದ, ಅಡ್ಗೆ ಅಡ್ಗೆ ತರಾನೇ ಇದೆ, ನೀವೇನ್ರಿ ಈ ತರ ಎಲ್ಲ ಹೊಗಳ್ತಿದ್ದೀರಾ ಅಂತ ಕೇಳಿದಾಗ, ರವಿ ಅತ್ತೆ ಮಾತ್ರ ಯಾವತ್ತೂ ಮೀನಾ ಅವ್ರನ್ನ ಅಡ್ಗೆ ವಿಷಯದಲ್ಲಿ ಅಪ್ರಿಶಿಯೇಟ್ ಮಾಡೋದೇ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ನಂತರ ಮೀನಾ ಸೂರ್ಯನ್ಗೋಸ್ಕರ ಕಾಯ್ತಾ ಇರ್ತಾಳೆ. ಯಾಕಮ್ಮ ಇನ್ನು ಸೂರ್ಯ ಬರ್ಲಿಲ್ವಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇನ್ನೂ ಇಲ್ಲ ಮಾವ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಇನ್ನೊಂದ್ ಸ್ವಲ್ಪ ಹಾಕಮ್ಮ ಅಂತ ಮನೋಜ ಹೇಳ್ದಾಗ, ತಿನ್ನೋದಕ್ಕಲ್ವೇನೋ ಮಾಡಿರೋದು ಅಂತ ಮನೋಜನ್ಗೆ ಹಾಕಿ ಕೊಡ್ತಾನೆ ಇರ್ತಾರೆ ಶಾಂತಿ. ಆಗ ಎಲ್ರೂ ಕೂಡ ನನ್ಗೆ ನನ್ಗೆ ಅಂತ ಕೇಳಿದಾಗ, ಸೂರ್ಯನ್ಗೆ ಊಟ ಸಿಗ್ಬಾರ್ದು ಅಂತ ಬೇಕು ಅಂತಾನೆ ಶಾಂತಿ ಎಲ್ಲಾನು ಎಲ್ರಿಗೂ ಬಡಿಸ್ಬಿಡ್ತಾರೆ. ನಂತರ ಎಲ್ಲ ಊಟ ಮುಗ್ಸಿ, ಅಯ್ಯೋ ಎಲ್ಲ ಮುಗ್ದೋಯ್ತಲ್ಲ ಅದ್ಕೆ ಅಂತ ರವಿ ಹೇಳ್ದಾಗ, ಸಾರಿ ಮೀನಾ ಅವ್ರೆ, ಊಟ ತುಂಬಾ ಚೆನ್ನಾಗಿತ್ತು ಅಂತ ಎಲ್ಲಾನು ತಿಂದ್ ಖಾಲಿ ಮಾಡ್ಬಿಟ್ರಿ, ನಾನ್ ನಿಮ್ಗೆ ಆರ್ಡರ್ ಮಾಡ್ಕೊಡ್ಲಾ ಅಂತ ಶ್ರುತಿ ಕೇಳಿದಾಗ, ಬೇಡ ಶ್ರುತಿ, ಬೆಳಿಗ್ಗೆ ಮಾಡಿರೋ ಚಟ್ನಿ ಇದೆ ಅದನ್ನೇ ತಿನ್ಕೋತೀನಿ ಅಂತ ಮೀನಾ ಹೇಳ್ತಾಳೆ.
ನಂತರ ಮೀನಾ ಸೂರ್ಯನ್ಗೋಸ್ಕರ ಕಾಯ್ತಾ ಇರುವಾಗ ಅಲ್ಲಿಗೆ ಸೂರ್ಯ ಬಂದು ಬೇಜಾರಾಗಿ ಮಂಚದ ಮೇಲೆ ಕೂತ್ಕೋತಾನೆ. ಆಗ ಮೀನಾ ಸೂರ್ಯನ್ ನೋಡಿ, ಏನ್ರಿ ಯಾಕೆ ಹೀಗಿದ್ದೀರಾ, ಏನಾಯ್ತು ಅಂತ ಕೇಳಿದಾಗ, ನಿನ್ ಕೈ ಮುಂದೆ ಹಿಡಿ ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಅಂತ ಮೀನಾ ಕೇಳಿದಾಗ, ನಾನ್ ಹೇಳ್ತಿದ್ದೀನಿ ತಾನೆ, ಕೈನ ಮುಂದೆ ಮಾಡು ಅಂತ ಹೇಳಿ ಸೂರ್ಯ ತಂದಿದ್ದ ಹಲ್ವಾನ ಮೀನಾ ಕೈ ಕೊಟ್ಟು, ತಗೋ ಇದ್ರಲ್ಲಿ ಹಲ್ವಾ ಇದೆ ತಿನ್ನು, ನಿನ್ಗಿಷ್ಟ ಅಂತ ತಂದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಶಾಕ್ ಆಗಿ, ಏನ್ರಿ ಇದು, ನೀವ್ ನನ್ ಮೇಲ್ ಬೆಳಗ್ಗೆ ಕೋಪ ಮಾಡ್ಕೊಂಡ್ ಹೋಗಿದ್ರಿ ಅಲ್ವಾ ಅಂತ ಕೇಳಿದಾಗ, ಅದು ನಿನ್ನೆ, ಆದ್ರೆ ಅದು ತಪ್ಪು ಅಂತ ಗೊತ್ತಾಯ್ತು, ಇನ್ನು ಯಾಕೆ ಕೋಪ ಮಾಡ್ಕೊಳ್ಳಿ ಹೇಳು, ನೀನೇನ್ ತಪ್ಪೇ ಮಾಡ್ಲಿಲ್ವಲ್ಲ, ನೀನ್ ನಿನ್ ತಮ್ಮನ್ ಬರ್ತಡೇಗ್ ಹೋಗಿದ್ದೆ ಅಷ್ಟೇ ತಾನೇ, ನಿನ್ ತಮ್ಮನ್ ಮೇಲೆ ನನ್ ಕೋಪ ಇದೆ, ಯಾಕಂದ್ರೆ ಅವ್ನ್ ರೌಡಿಗಳ ಜೊತೆ ಓಡಾಡ್ತಾ ಇರ್ತಾನೆ, ಅವನ್ ಸಹವಾಸ ಸ್ವಲ್ಪನೂ ಸರಿ ಇಲ್ಲ, ಅವ್ನ್ ಎಲ್ ಕೆಟ್ಟೋಗ್ಬಿಡ್ತಾನೋ ಅನ್ನೋ ಕೋಪ ಅಷ್ಟೇ ನನ್ಗೆ, ನಾನು ಅವನ್ ಮೇಲ್ ಮಾತ್ರ ಕೋಪ ಮಾಡ್ಕೋಬೇಕಾಗಿತ್ತು, ನಿನ್ ಮೇಲ್ ಕೋಪ ಮಾಡ್ಕೊಂಡಿದ್ದು ತಪ್ಪಾಯ್ತು, ಅಕ್ಕ ತಮ್ಮನ್ ಮಧ್ಯೆ ಪ್ರೀತಿ ಅನ್ನೋದಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿತ್ತು, ನಿಮ್ಮಿಬ್ಬರ ಮಧ್ಯೆ ಬಂದಿದ್ದು ನಂದೇ ತಪ್ಪು, ನೀನ್ ಇನ್ಮೇಲೆ ಅವನ್ ಜೊತೆ ಮಾತಾಡು, ನಿಮ್ಮ ಅಮ್ಮನ್ ಮನೆಗ್ ಹೋಗ್ಬಿಟ್ ಬಾ, ನಾನೇನು ಹೇಳಲ್ಲ ಕಣೆ ಮೀನಾ, ನಿನ್ ಕಷ್ಟ ಏನು ಅಂತ ನನ್ಗೆ ಇವಾಗ ಅರ್ಥ ಆಯ್ತು, ಸಾರಿ ಕಣೆ ಮೀನಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಇದನ್ನೆಲ್ಲ ಶಾಂತಿ ಕದ್ ಕೇಳಿಸ್ಕೊತಾ ಉರ್ಕೋತಾ ಇರ್ತಾರೆ. ಈ ಕಡೆ ಮೀನಾ ಸೂರ್ಯನ್ ಕೈನ್ ಹಿಡ್ಕೊಂಡು, ನಿಮ್ಗೆ ಮಂಜಿನ ಬಗ್ಗೆ ಅಕ್ರೆ ಐತೆ ಅಂತ ನನಗ್ ಚೆನ್ನಾಗ್ ಗೊತ್ತು ರೀ, ಅವ್ನ್ ಯಾವ ತಪ್ಪು ಮಾಡಲ್ಲ ರೀ ಅಂತ ಮೀನಾ ಹೇಳ್ದಾಗ, ಅವ್ನ್ ಹೋಗ್ತಿರೋ ದಾರಿ ಸರಿ ಇಲ್ಲ ಕಣೆ ಮೀನಾ, ಅದನ್ನೇ ನಾನ್ ಹೇಳ್ತಿರೋದು ಅಷ್ಟೇ ಅಂತ ಹೇಳಿ, ಸರಿ ಬಾ ನನಗ್ ತುಂಬಾ ಹೊಟ್ಟೆ ಹಸಿತಿದೆ ಊಟ ಬಡಿಸು ಅಂತ ಸೂರ್ಯ ಹೇಳ್ತಿರುವಾಗ ಅಲ್ಲಿಗ್ ರವಿ ಬರ್ತಾನೆ. ನಂತರ ರವಿ ಬಂದು, ಸಾರಿ ಕಣ ಸೂರ್ಯ, ಅದ್ಕೆ ಮಾಡಿರೋ ಅಡ್ಗೆ ಎಲ್ಲ ಸೂಪರ್ ಆಗಿತ್ತು, ಎಲ್ಲಾನು ತಿಂದ್ ಖಾಲಿ ಮಾಡ್ಬಿಟ್ವಿ ಅಂತ ಹೇಳ್ದಾಗ, ಎಲ್ಲಾ ಊಟನು ತಿಂದ್ಬಿಟ್ರಾ, ಮತ್ ನಾನೇನು ತಿನ್ನೋದು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ನಗ್ತಾ, ರೀ ಒಂದ್ ನಿಮಿಷ ಇರಿ ಅಂತ ಒಳಗಡೆ ಹೋಗಿ ಪಾತ್ರೆ ತಗೊಂಡ್ ಬಂದ್ ಇಡ್ತಾಳೆ. ಆಗ ಸೂರ್ಯ, ಲೇ ಮೀನಾ, ನೆನ್ನೆ ಮಾಡಿದ್ಯಲ್ಲ ಸಾಂಬಾರು ಅದನ್ನೇ ಇಟ್ಟಿದ್ಯಾ ಅಂತ ಕೇಳ್ದಾಗ, ಇಲ್ಲ ರೀ ಈಗ ಮಾಡಿರೋ ಅಡ್ಗೆನೆ ಇಟ್ಟಿದ್ದೀನಿ, ಎಲ್ಲಾ ತೆಗ್ದಿಟ್ಟಿದ್ದೆ ಅಂತ ಮೀನಾ ಹೇಳ್ತಾಳೆ. ಆಗ ರವಿ, ಅದ್ಕೆ ಎಲ್ಲ ಖಾಲಿ ಆಗಿತ್ತಲ್ಲ ಇನ್ನೂ ಇಟ್ಟಿದ್ರಾ ಅಂತ ಕೇಳ್ದಾಗ, ಇವ್ರಿಗೋಸ್ಕರ ಅಂತ ಮೊದ್ಲೇ ಎತ್ತಿಟ್ಟಿದ್ದೆ ರವಿ ಅಂತ ಮೀನಾ ಹೇಳ್ತಾಳೆ. ಓ ಹೌದಾ ಅದ್ಕೆ, ಏ ಸೂರ್ಯ ನೀನ್ ತುಂಬಾ ಲಕ್ಕಿ ಕಣೋ, ಎಂಜಾಯ್ ಮಾಡು ಅಂತ ಹೇಳಿ ರವಿ ಅಲ್ಲಿಂದ ಹೋಗ್ತಾನೆ. ನಂತರ ಸೂರ್ಯ ಊಟ ಮಾಡ್ತಾ, ಲೇ ಮೀನಾ ಸಖತ್ತಾಗಿದೆ ಕಣೆ ಅಂತ ಹೇಳಿ, ನೀನು ಕೂತ್ಕೋ ತಗೋ ಹಲ್ವಾ ತಿನ್ನು ಅಂತ ಹೇಳಿ ಸೂರ್ಯ ಹಲ್ವಾ ಬಾಕ್ಸ್ ನ ಮೀನಾ ಕೈ ಕೊಡ್ತಾನೆ. ಆಗ ಮೀನಾ ಹಲ್ವಾ ತಿಂತಿರುವಾಗ ಅಲ್ಲಿಗೆ ಶಾಂತಿ ಬಂದು, ಊಟ ಎಲ್ಲ ಖಾಲಿ ಆಗಿತ್ತಲ್ಲ, ಇವಳು ಎಲ್ಲಿಂದ ತಂದು ಬಡಿಸ್ತಾ ಇದ್ದಾಳೆ ಅಂತ ನೋಡ್ತಾ ಇರ್ತಾರೆ. ಆಗ ಮೀನಾ ಶಾಂತಿ ಹತ್ರ ಹೋಗಿ, ಅತ್ತೆ ನೆನ್ನೆ ನಮ್ಮಿಬ್ಬರ ಮಧ್ಯೆ ಕಿಡಿ ಹಚ್ಚಿ ನನ್ ಗಂಡ ಕುಡ್ಕೊಂಡ್ ಮನೆಗ್ ಬಂದಿದ್ ನೋಡಿ ಹಲ್ವಾ ತಿನ್ಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿದ್ರಲ್ಲ, ತಗೊಳ್ಳಿ ನನ್ ಗಂಡ ನನ್ಗೆ ಅಂತ ಹಲ್ವಾ ತಂದಿದ್ದಾರೆ, ತಿನ್ನಿ ಅತ್ತೆ ಅಂತ ಮೀನಾ ಕೊಡೋದಕ್ ಹೋದಾಗ ಶಾಂತಿ ಹುಡ್ಕೊಂಡು ಮುಖ ತಿರ್ಗಿಸ್ಕೊಂಡ್ ರೂಮ್ ಒಳಗಡೆ ಹೋಗ್ತಾರೆ. ಮಾರನೇ ದಿನ ಬೆಳಿಗ್ಗೆ ಮನೋಜ ಏನೋ ಹುಡ್ಕೊಂಡು ಹಾಲಿಗ್ ಬಂದಾಗ ಸೂರ್ಯ ತಂದಿರೋ ಮಂಚಕ್ಕೆ ಕಾಲನ್ ತೆಗೆಸ್ಕೊಂಡು ಅಮ್ಮ ಅಂತ ಜೋರಾಗಿ ಕೂಗಿ ಕಾಲ್ ಹಿಡ್ಕೊಂಡು ಅಲ್ಲೇ ಕೂತ್ಕೋತಾನೆ. ಆಗ ಶಾಂತಿ ಓಡ್ ಬಂದು, ಯಾಕೋ ಮನೋಜ ಏನೋ ಆಯ್ತು, ಯಾಕೋ ಈ ತರ ಕಿರ್ಚ್ಕೊಂಡೆ ಅಂತ ಕೇಳಿದಾಗ, ಅಮ್ಮ ನನ್ ಕಾಲ್ ಇದಕ್ ತಗಲ್ಬಿಡ್ತಮ್ಮ, ಸಿಕ್ಕಾಪಟ್ಟೆ ನೋವಾಗ್ತಿದ್ಯಮ್ಮ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ ಯಾವ ಕಾಲು ಅಂತ ಕೇಳಿದಾಗ, ಈ ಮಂಚದ ಕಾಲ್ಗಮ್ಮ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಲೇ ಪೆದ್ದ, ಯಾವ ಕಾಲಿಗ್ ನೋವು ಅಂತ ಕೇಳಿದ್ದು ಕಣೋ ಅಂತ ಹೇಳಿದಾಗ, ಎಡ್ಗಾಲ್ಗಮ್ಮ ಇವಾಗಷ್ಟೇ ತಗಲ್ತು, ಆಗ್ಲೇ ಊದ್ಕೊಬಿಟ್ಟಿದೆ, ನೋವು ತಡೆಯೋದಕ್ಕೆ ಆಗ್ತಿಲ್ಲಮ್ಮ ಅಂತ ಮನೋಜ ಜೋರಾಗಿ ಕಿರ್ಚ್ಕೊತಾ ಇರ್ತಾನೆ. ಆಗ ಶಾಂತಿ, ಲೇ ಮನೋಜ, ನಿನಗ್ ದೇವ್ರ ಎರಡ್ ಕಣ್ ಕೊಟ್ಟಿದ್ದಾನ್ ತಾನೆ, ನೋಡ್ಕೊಂಡ್ ಓಡಾಡೋದಕ್ ಆಗೋದಿಲ್ವೇನೋ ನಿನ್ಗೆ ಅಂತ ಕೇಳಿದಾಗ, ಅಯ್ಯೋ ಅಮ್ಮ, ಈ ಸೂರ್ಯ ಹಾಲಲ್ಲಿ ಮಂಚ ತಂದಿಟ್ಟಿರೋದು ನೆನ್ಪೇ ಆಗಲ್ಲಮ್ಮ, ಚಿಕ್ಕ ವಯಸ್ಸಿಂದನೂ ಆ ಕಡೆ ಈ ಕಡೆ ಓಡಾಡ್ಕೊಂಡ್ ಅಭ್ಯಾಸ ಅಲ್ವಾ, ಇವಾಗ ನೋಡ್ತೀನಿ ಮಧ್ಯ ಹಾಲಲ್ಲಿ ತಗೊಂಡ್ ಬಂದು ಈ ಮಂಚ ಇಟ್ಟಿದ್ದಾನೆ, ಸರಿಯಾಗಿ ತಗಲ್ತಮ್ಮ, ನೋವು ಅಂದ್ರೆ ನೋವು ಅಂತ ಮನೋಜ ಅಳೋದಕ್ ಶುರು ಮಾಡ್ತಾನೆ. ಆಗ ಕಸ್ತೂರಿ ಅಲ್ಲಿಗ್ ಬಂದು, ಯಾಕೆ ಶಾಂತಿ ಮನೋಜನ್ಗೆ ಏನಾಯ್ತು ಅಂತ ಕೇಳಿದಾಗ, ಇಲ್ ನೋಡೆ ಕಸ್ತೂರಿ, ಮಂಚದ ಕಾಲ್ಗೆ ಕಾಲ್ ತಗಲ್ಸ್ಕೊಂಡ್ ಬಿಟ್ಟಿದ್ದಾನೆ ಅಂತ ಶಾಂತಿ ಹೇಳ್ತಾರೆ. ಆಗ ಕಸ್ತೂರಿ, ಯಾವ ಕಾಲೆ, ಹಿಂದಿನ ಕಾಲ ಮುಂದಿನ ಕಾಲ ಅಂತ ಕೇಳಿದಾಗ ಶಾಂತಿ ಕಸ್ತೂರಿನ ಗುರಾಯಿಸ್ಕೊಂಡು, ಏ ಈ ಕಾಲಿಗೆ ಹಿಂದೆ ಮುಂದೆ ಅನ್ನೋದಿರುತ್ತೇನೆ ಅಂತ ಕೇಳ್ತಾಳೆ. ಅಯ್ಯೋ ನಾನ್ ಕೇಳಿದ ಅದಕ್ಕಲ್ಲ ಕಣೆ, ಮಂಚದ ಮುಂದಿನ ಕಾಲಕ್ ತಗಲ್ಸ್ಕೊಂಡ ಅಥವಾ ಹಿಂದಿನ ಕಾಲಕ್ ತಗಲ್ಸ್ಕೊಂಡ ಅಂತ ಕೇಳ್ದೆ ಅಂತ ಕಸ್ತೂರಿ ಅವ್ರು ಕೇಳ್ದಾಗ, ಈಗ ಅದ್ ನಿನ್ ಮುಖ್ಯನಾ, ನೋಡು ಅವ್ನ್ ನೋವಲ್ ಹೇಗ್ ನರ್ಲಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಮನೋಜನ್ ಕಾಲ್ಗೆ ಮಸಾಜ್ ಮಾಡೋದಕ್ ಶುರು ಮಾಡ್ತಾರೆ ಶಾಂತಿ. ಆಗ ಕಸ್ತೂರಿ, ಹಾಗಲ್ಲ ಕಣೆ ಶಾಂತಿ, ಮಂಚಕ್ ಆತರ ಎಲ್ಲ ಕಾಲ್ನ ತಗಲ್ಸ್ಕೋಬಾರ್ದಾಗಿತ್ತು ಅಂತ ಹೇಳ್ದಾಗ ಶಾಂತಿ ಮನೋಜ್ ಇಬ್ರು ಗಾಬರಿಯಾಗಿ ಶಾಕ್ ಇಂದ, ಹೌದಾ, ಯಾಕೆ, ಏನಾದ್ರೂ ಮುಂದೆ ಸಮಸ್ಯೆ ಬರುತ್ತಾ ಹೇಳೆ ಅಂತಿರ್ತಾರೆ. ಆಗ ಮನೋಜ, ಅಮ್ಮ ನಾನ್ ಹೇಳಿಲ್ವಾ ನನ್ನ ಗ್ರಹಚಾರ ಇವಾಗ ಕೆಟ್ಟಿದೆ ಅಂತ, ಬಾರಮ್ಮ ಜ್ಯೋತಿಷದವ್ರ ಹತ್ರ ಹೋಗಿ ಕೇಳ್ಕೊಂಡ್ ಬರೋಣ ಅಂತ ಮನೋಜ ಎದ್ ನಿಂತಾಗ, ಏಯ್ ಕೂತ್ಕೊಳ್ಳೋ ಮೊದ್ಲು, ಕಾಲ್ ನೋವು ಅಂದ್ರೆ ಫಸ್ಟ್ ಡಾಕ್ಟರ್ ಹತ್ರ ಹೋಗ್ಬೇಕಣೋ, ಜ್ಯೋತಿಷದವ್ರ ಹತ್ರ ಅಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅದ್ ಹಾಗಲ್ಲಮ್ಮ, ಜ್ಯೋತಿಷದವ್ರ ಹತ್ರ ಹೋದ್ರೆ ಏನಾದ್ರೂ ಪರಿಹಾರ ಕೊಡ್ತಾರೆ ಅಂತ ಹೇಳಿ, ಕಸ್ತೂರಿ ಆಂಟಿ ನಿಮಗ್ ಗೊತ್ತಿರೋರು ಯಾರಾದ್ರೂ ಜ್ಯೋತಿಷದವ್ರು ಇದ್ದಾರಾ, ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡ್ಕೊಂಡ್ ಬರೋಣ ಅಂತ ಮನೋಜ ಹೇಳ್ತಾನೆ. ಅಯ್ಯೋ ನೀವಿಬ್ರು ಸ್ವಲ್ಪ ಹೊತ್ತು ಸುಮ್ನೆ ಇರ್ತೀರಾ, ಏನ್ ಈ ರೀತಿ ನೀವಿಬ್ರು ಆಡ್ತಾ ಇದ್ದೀರಲ್ಲ ಅಂತ ಕಸ್ತೂರಿ ಅವ್ರು ಹೇಳ್ದಾಗ, ನೀನೇ ತಾನೇ ಅಲ್ವೇನೆ ಇವಾಗ ಹೇಳಿದ್ದು ಮಂಚದ ಕಾಲನ್ನ ತಗಲ್ಸ್ಕೋಬಾರ್ದು ಅಂತ ಅಂತ ಶಾಂತಿ ಕೇಳ್ತಾಳೆ. ಆಗ ಕಸ್ತೂರಿ, ಹೌದು ಕಣೆ ತಗಲ್ಸ್ಕೋಬಾರ್ದು, ಮಂಚಕ್ ಕಾಲ್ ತಗಲ್ದ್ರೆ ಕಾಲ್ ಉಳ್ಕುತ್ತಲ್ವಾ, ಎಷ್ಟೊಂದ್ ನೋವಾಗುತ್ತೆ ಅಂತ ಹೇಳಿದ್ದು ಅಂತ ಕಸ್ತೂರಿ ಅವ್ರು ಹೇಳ್ದಾಗ ಮನೋಜ ಮತ್ತೆ ಶಾಂತಿ ಇಬ್ರು ಕೂಡ ಕಸ್ತೂರಿನ ಗುರಾಯಿಸ್ಕೊಂಡ್ ನೋಡ್ತಾ ಇರ್ತಾರೆ. ಆಗ ಶಾಂತಿ, ಅಯ್ಯೋ ರಾಮ ಅಲ್ಲೇ ಕಸ್ತೂರಿ, ನೀನ್ ಹೇಳೋವಾಗ ಎಲ್ಲದಕ್ಕೂ ಫುಲ್ ಸ್ಟಾಪ್ ಕೊಟ್ಟು ಹೇಳ್ಬೇಡ ಕಣೆ, ಏನೇ ಇದ್ರು ಡೈರೆಕ್ಟ್ ಆಗಿ ಪೂರ್ತಿ ಹೇಳ್ಬಿಡು ಅಂತ ಹೇಳ್ದಾಗ, ಏನ್ ಆಂಟಿ ನೀವು ಈ ರೀತಿ ಭಯ ಪಡಿಸ್ಬಿಟ್ರಲ್ಲ, ಒಂದ್ ಸೆಕೆಂಡ್ ನನ್ಗೆ ಹಾರ್ಟ್ ಅಟ್ಯಾಕ್ ಆದಂಗಾಯ್ತು ಗೊತ್ತಾ, ನನ್ ಜೀವನ ನಿಮ್ಗೆ ಒಳ್ಳೆ ತಮಾಷೆ ತರ ಆಗೋಗಿದೆ ಅಲ್ವಾ ಅಂತ ಮನೋಜ ಹೇಳ್ತಾನೆ. ಆಗ ಕಸ್ತೂರಿ, ನಾನ್ ಹೇಳದ್ನ ಎಲ್ಲಿ ನೀವಿಬ್ರು ಪೂರ್ತಿಯಾಗಿ ಕೇಳಿಸ್ಕೊತೀರಾ, ಮಧ್ಯ ಬಾಯಿ ಹಾಕಿ ಹಾಕಿ ಎಲ್ಲಾ ಕೆಲ್ಸನೂ ಎಡವಟ್ ಮಾಡೋತ್ತಾನೆ ನೀವಿಬ್ಬರ ಕೆಲ್ಸ ಅಂತ ಕಸ್ತೂರಿ ಅವ್ರು ಬೈತಾರೆ. ನಂತರ ಮತ್ತೆ ಕಸ್ತೂರಿ, ಈ ತರ ಯಾರ ಮನೇಲೂ ನಡೆಯೋದಿಲ್ಲ ಕಣೆ ಶಾಂತಿ ಅಂತ ಹೇಳ್ದಾಗ, ಯಾವ್ದು ಕಾಲ್ ತಗಲ್ಸ್ಕೊಳ್ಳೋದಾ, ಕಾಲ್ ತಗಲ್ಸ್ಕೊಳ್ಳೋದು ಎಲ್ರ ಮನೇಲೂ ನಡೆಯುತ್ತೆ ಅಲ್ವೇನೆ ಅಂತ ಶಾಂತಿ ಹೇಳ್ತಾರೆ. ಅಯ್ಯೋ ಅದಲ್ಲ ಕಣೆ ಹೇಳಿದ್ದು, ಮಂಚನ್ ತಗೊಂಡ್ ಬಂದ್ ಹಾಲಲ್ಲಿ ಇಟ್ಕೊಂಡಿದ್ದೀರಲ್ಲ, ನೋಡಕ್ ಅಷ್ಟು ಚೆನ್ನಾಗಿಲ್ಲ ಗೊತ್ತಾ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಶಾಂತಿ, ನಾನೇನ್ ಆಸೆ ಪಟ್ಟು ತಗೊಂಡ್ ಬಂದಿದ್ದೀನಿ ಇಟ್ಕೊಂಡಿದ್ದೀನಿ, ಇದೆಲ್ಲ ಆ ಸೂರ್ಯನಾಟ ಅಂತ ಕಸ್ತೂರಿ ಕೇಳಿ ನಂತರ ಮೀನಾ ಮೀನಾ ಅಂತ ಜೋರಾಗಿ ಶಾಂತಿ ಕಿರ್ಚ್ತಿರ್ತಾರೆ. ಆಗ ಮೀನಾ ಓಡ್ ಬಂದು ಏನತ್ತೆ ಅಂತ ಕೇಳಿದಾಗ ಹಾಗೆ ಮೀನಾ ಹಿಂದೆ ಸೂರ್ಯ ಕೂಡ ಬರ್ತಾನೆ. ಆಗ ಶಾಂತಿ, ಲೇ ಮೀನಾ ನಿನ್ಗೇನಾದ್ರೂ ಬುದ್ಧಿ ಇದೆಯಾ ಅಂತ ಹೇಳ್ತಿರುವಾಗ ಹಿಂದೆಗಡೆಯಿಂದ ಸೂರ್ಯ ಬಂದು, ಹೇ ಮೀನಾ ಅವ್ರು ಕೇಳ್ತಾ ಇದಾರಲ್ವಾ, ನಿನಗ್ ಬುದ್ಧಿ ಸ್ವಲ್ಪ ಕಡಿಮೆ ಇದೆ, ಅದನ್ನ ಪರ್ಚೇಸ್ ಮಾಡ್ಕೊಡೋದಕ್ಕೆ ಹೇಳು ಅಂತ ಸೂರ್ಯ ಹೇಳ್ತಾನೆ.
ಆಗ ಶಾಂತಿ ಕೋಪ ಮಾಡ್ಕೊಂಡು, ಏ ಈ ಬುದ್ಧಿ ಇದ್ದಿದ್ರೆ ಮಂಚನ್ ತಗೊಂಡ್ ಬಂದ್ ಯಾರಾದ್ರೂ ಹಾಲಲ್ಲಿ ಇಡ್ತಿದ್ರಾ ಅಂತ ಶಾಂತಿ ಕೇಳ್ದಾಗ, ಅತ್ತೆ ಅದ್ ಸೈಡಲ್ಲಿ ತಾನೇ ಇದೆ, ಆದ್ರಿಂದ ನಿಮ್ಗೇನ್ ಸಮಸ್ಯೆ ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ, ಸಮಸ್ಯೆ ಇದೆ ಕಣೆ, ಈಗ ನೋಡು ಕಸ್ತೂರಿ ಅವರು ಯಾಕೆ ಹೀಗ್ ಮಂಚನೆಲ್ಲ ತಂದು ಹಾಲಲ್ಲಿ ಇಟ್ಟಿದ್ದೀರಾ ಅಂತ ಕೇಳ್ತಿದ್ದಾಳೆ ಅಂತ ಹೇಳ್ದಾಗ ಕಸ್ತೂರಿಗೆ ಪೂರ್ತಿ ಗಾಬರಿ ಆಗುತ್ತೆ. ಆಗ ಸೂರ್ಯ ಮುಂದೆ ಬಂದು, ಹೌದಾ ಆಂಟಿ ನೀವ್ ಹೇಳಿದ್ರಾ ಅಂತ ಕೇಳ್ದಾಗ, ಅಯ್ಯೋ ಇಲ್ಲಪ್ಪ, ಸುಮ್ನೆ ಯಾಕೆ ತಗೊಂಡ್ ಬಂದ್ ಹಾಲಲ್ಲಿ ಇಟ್ಟಿದ್ದೀರಾ ಅಂತ ಕೇಳ್ದೆ ಅಷ್ಟೇ ಕಣಪ್ಪ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಮತ್ತೆ ಈಗ ಆ ಮಂಚದಿಂದ ಯಾರ್ಗತೆ ಸಮಸ್ಯೆ ಬಂತು ಅಂತ ಮೀನಾ ಕೇಳ್ದಾಗ, ಏ ಈ ಮನೋಜನ್ ಕಾಲ್ ತಗಲ್ಸ್ಕೊಂಡು ನೋವು ಅಂತ ನರ್ಲಾಡ್ತಿದ್ದಾನ್ ಕಣೆ ಅಂತ ಶಾಂತಿ ಹೇಳ್ತಾರೆ. ಆಗ ಸೂರ್ಯ, ಏನು ನನ್ ಮಂಚ ಬಂದು ಮನೋಜನ್ ಕಾಲ್ ಕುಡಿತಾ, ಹಾಗಾದ್ರೆ ಮಂಚ ನಡ್ಕೊಂಡ್ ಬಂತಾ, ಕಣ್ಣಿಲ್ವಾ ಈ ಪೆಂಗ್ ಬಡ್ಡಿದ್ಕೆ ಅಂತ ಸೂರ್ಯ ಕೇಳ್ತಾನೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಏಯ್ ಬಾಯ್ ಮುಚ್ಚೋ, ಯಾರು ಈ ಮನೇಲಿ ಆಚೆ ಈಚೆ ಓಡಾಡ್ಲೇಬಾರ್ದಾ, ಮೊದ್ಲು ಇದನ್ನ ತಗೊಂಡೋಗಿ ಹೊರಗಡೆ ಬಿಸಾಕು ಅಂತ ಶಾಂತಿ ಹೇಳ್ತಾರೆ. ಆಗ ಸೂರ್ಯ, ಯಾರನ್ ಬಿಸಾಕ್ಬೇಕು ಸಕ್ರೆ, ನಿನ್ ಮುದ್ದಿನ ಮಗ ಪೆಂಗಿನ್ ತಗೊಂಡೋಗ್ ಬಿಸಾಕ್ಬಿಡ್ಲಾ ಅಂತ ಹೇಳ್ದಾಗ ಮೀನಾ ಬಂದು, ಅದೇ ರೂಮ್ ಕಟ್ಟದ್ಮೇಲೆ ಮಂಚನ ನಮ್ ರೂಮ್ ತಗೊಂಡೋಗ್ತೀವಿ, ಅಲ್ಲಿ ತನಕ ಇಲ್ಲೇ ಇರ್ಲಿ ಬಿಡಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಹೌದ್ ಹೌದು ದೊಡ್ಡದಾಗ್ ರೂಮ್ ಕಟ್ತೀರಾ, ನೀವ್ ರೂಮ್ ಯಾವಾಗ ಕಟ್ಟೋದು, ಇದನ್ನ ನೀವ್ ಇಲ್ಲಿಂದ ತಗೊಂಡೋಗೋದ್ ಯಾವಾಗ ಅಂತ ಶಾಂತಿ ಹೇಳ್ತಾ ಇರೋವಾಗ, ಬೇಗ ಕಟ್ತೀವತ್ತೆ ಅಂತ ಮೀನಾ ಹೇಳ್ತಾಳೆ. ಯಾವಾಗ ಕಟ್ತೀರಾ ಅಂತ ನಾನು ನೋಡ್ತಾನೆ ಇದೀನಿ ತಾನೆ ಅಂತ ಶಾಂತಿ ಹೇಳ್ದಾಗ, ಸಕ್ಕರೆ ಸಿಮೆಂಟು ಮಣ್ಣು ಕಂಬಿ ಡೋರು ಇದೆಲ್ಲ ತಂದ್ಮೇಲೆ ತಾನೇ ಕಟ್ಟೋದು, ನೀನ್ ಯಾವತ್ತು ಮನೆ ಕಟ್ಟೋದ್ ನೋಡೇ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮನೋಜ, ಲೇ ನಾನಿಲ್ಲಿ ನೋವಲ್ಲಿ ಒದ್ದಾಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ಏನೇನೋ ಮಾತಾಡ್ತಿದ್ಯಲ್ಲೋ ಅಂತ ಕಾಲ್ ಹಿಡ್ಕೊಂಡು ಮನೋಜ ಹೇಳ್ತಾ ಇದ್ರೆ, ಏಯ್ ನೀನೇನೋ ಅಲ್ಲಿ ಕಿತಾಪತಿ ಮಾಡಕ್ ಹೋಗಿರ್ತೀಯ ಕಣೋ, ಅದಕ್ಕೆ ನನ್ ಮಂಚ ನಿನಗ್ ಸರಿಯಾಗಿ ಬುದ್ಧಿ ಕಲ್ಸಿದೆ ಅಂತ ಸೂರ್ಯ ಹೇಳ್ತಾನೆ. ಹೌದು, ನನ್ಗೇನ್ ಬೇರೆ ಕೆಲ್ಸ ಇಲ್ಲ ನೋಡು, ನಾನೀಗ ಬಿಸ್ನೆಸ್ ಮ್ಯಾನ್ ಕಣೋ, ನಾನ್ ಈ ತರ ಎಲ್ಲ ನೋವು ಮಾಡ್ಕೊಂಡು ನರಳ್ತಾ ಇದ್ರೆ ನನ್ ಬಿಸ್ನೆಸ್ ನ ಯಾರ ನೋಡ್ಕೋತಾರೆ ಅಂತ ಮನೋಜ ಕೇಳ್ದಾಗ, ಲೇ ನಿನ್ ಅಂಗಡಿಗ್ ದೊಡ್ಡದಾಗ್ ಒಂದ್ ಬೀಗ ಇದೆ ತಾನೆ, ಅದನ್ನ ಹಾಕಿ ರೂಮಲ್ಲಿ ಹೋಗಿ ಮಲ್ಕೊಳ್ಳೋ AC ಹಾಕೊಂಡು ಅಂತ ಸೂರ್ಯ ಬೈತಾನೆ. ಆಗ ಮನೋಜ, ಏಯ್ ಮಂಚ ಅಂದ್ಮೇಲೆ ಅದು ರೂಮಲ್ಲಿ ಇರ್ಬೇಕು ಕಣೋ, ಹಾಲಲ್ಲ, ಯಾವಾಗ ನೋಡಿದ್ರು ಹೀಗೆ ಏನಾದ್ರೂ ಕಿತಾಪತಿ ಮಾಡ್ತಾನೆ ಇರ್ತೀಯಾ, ಆದ್ರಿಂದ ನಾವ್ ನೋವು ಅನುಭವಿಸ್ತಾನೆ ಇರ್ತೀವಿ ಅಂತ ಮನೋಜ ಹೇಳ್ದಾಗ, ಓ ಹಾಗ ಕಂದ, ಹಾಗಾದ್ರೆ ನಿನ್ ಕಾಲಲ್ಲಿ ಯಾವ್ದ್ ಕಂದ ಉಳ್ಕಿರೋದು ಅಂತ ಸೂರ್ಯ ಕೇಳ್ದಾಗ, ನೋಡು ಇದೇ ಕಾಲೆ ಅಂತ ಸೂರ್ಯನ್ಗೆ ಮನೋಜ ತೋರಿಸ್ತಾನೆ. ಆಗ ಸೂರ್ಯ ಓಡ್ಕೊಂಡ್ ಬಂದು ಮನೋಜನ್ ಇನ್ನೊಂದ್ ಕಾಲ್ ಕೂಡ ತುಳಿದ್ ಬಿಡ್ತಾನೆ. ಆಗ ಮನೋಜ ಎರಡೂ ಕಾಲನ್ನು ಹಿಡ್ಕೊಂಡು ಅಮ್ಮ ನೋವು ಅಂತ ನರಳಾಡೋದಕ್ ಶುರು ಮಾಡಿದಾಗ ಕಸ್ತೂರಿ ಬಂದು ಯಾಕಪ್ಪ ಈ ತರ ಮಾಡ್ದೆ ಅಂತ ಸೂರ್ಯನ್ ಕೇಳ್ತಾರೆ. ಆಗ ಸೂರ್ಯ, ಏನಿಲ್ಲ ಆಂಟಿ, ಇವಾಗ ಅವ್ನಿಗೆ ಒಂದ್ ಕಾಲ್ ನೋವಿದೆ, ಈಗ ಇನ್ನೊಂದ್ ಕಾಲು ನೋವು ಬಂತು, ಅಲ್ಲಿಗ್ ನೋವು ಸಮಾನ ಆಗೋಯ್ತಲ್ವಾ, ಈ ಪೆಂಗ್ಯ ಮೊದ್ಲಿನ ನೋವನ್ನ ಮರ್ತ್ ಬಿಡ್ತಾನೆ ಅಂತ ಹೇಳ್ದಾಗ ಶಾಂತಿ, ನನಗ್ ಗೊತ್ತು ಕಣೋ, ಅವನ್ ಮೇಲೆ ಹೊಟ್ಟೆ ಕಿಚ್ಗೆ ನೀನ್ ಈ ತರ ಎಲ್ಲ ಮಾಡ್ತಾ ಇದೀಯಾ, ಇದ್ರ ಮೇಲೂ ಈ ಹಾಲಲ್ಲಿ ಮಂಚನ್ ಮಾತ್ರ ನಾನು ಇರೋದಕ್ ಬಿಡೋದೇ ಇಲ್ಲ ಕಣೋ ಅಂತ ಶಾಂತಿ ಹೇಳ್ತಾರೆ. ಓಕೆ ಸಕ್ರೆ, ಇಲ್ಲಿ ಏನಾದ್ರೂ ವಾಸ್ತು ಸರಿ ಇಲ್ವಾ, ಹಾಗಾದ್ರೆ ನಾನು ಈ ಮಂಚನ್ ತಗೊಂಡು ಇನ್ನೊಂದ್ ಮೂಲೆಯಲ್ಲಿ ಎಲ್ಲಾದ್ರೂ ಹಾಕ್ಲಾ ಅಂತ ಸೂರ್ಯ ಕೇಳ್ದಾಗ, ಈ ಮಂಚ ಈ ಹಾಲಲ್ಲೇ ಇರ್ಬಾರ್ದು ಕಣೋ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ಅಷ್ಟೇ ತಾನೇ ಸಕ್ರೆ, ಹಾಗಾದ್ರೆ ಇದನ್ನ ಡೈನಿಂಗ್ ಹಾಲಲ್ಲಿ ಇಟ್ಬಿಡ್ತೀನಿ ಅಂತ ಹೇಳ್ದಾಗ ಅದನ್ ಕೇಳಿಸ್ಕೊಂಡ್ ಶಾಂತಿಗ್ ಶಾಕ್ ಆಗುತ್ತೆ. ಆಗ ಕಸ್ತೂರಿ, ಲೇ ಶಾಂತಿ, ಸೂರ್ಯ ಇಟ್ರು ಇಟ್ಬಿಡ್ತಾನ್ ಕಣೆ, ನೀನ್ ಸ್ವಲ್ಪ ಹೊತ್ತು ಸುಮ್ನೆ ಇರು, ರೂಮ್ ಕಟ್ಟೋವರೆಗೂ ತಾನೇ ಅದಿಲ್ಲೇ ಇರ್ಲಿ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಮೀನಾ, ಸ್ವಲ್ಪ ದಿನ ಆಂಟಿ, ಆಮೇಲೆ ಅದ್ ಯಾರಿಗೂ ತೊಂದ್ರೆ ಕೊಡೋದಿಲ್ಲ, ನಾವು ನಮ್ ರೂಮ್ಗೆ ಎತ್ಕೊಂಡ್ ಹೋಗ್ಬಿಡ್ತೀವಿ ಅಂತ ಹೇಳ್ದಾಗ, ಲೇ ಮೀನಾ, ಇವಾಗ್ಲೂ ಅದ್ ಯಾರಿಗೂ ತೊಂದ್ರೆ ಕೊಡ್ತಿಲ್ಲ ಕಣೆ, ಇವ್ನೇ ಹೋಗಿ ನನ್ ಮಂಚಕ್ ತೊಂದ್ರೆ ಕೊಡ್ತಿದ್ದಾನೆ ಅಂತ ಮನೋಜನ್ ತೋರ್ಸ್ಕೊಂಡ್ ಸೂರ್ಯ ಹೇಳ್ತಿರ್ತಾನೆ. ಆಗ ಶಾಂತಿ ಸೂರ್ಯನ್ ಬೈಕೊಂಡು, ಇವಂದ್ ಯಾವಾಗ್ಲೂ ಇದೇ ಆಯ್ತು, ನಡಿಯ ಕಸ್ತೂರಿ, ಇಲ್ಲಿಂದ ಹೋಗೋಣ, ರೂಮ್ಗೆ ಹೋಗೋಣ ನಡಿ ಅಂತ ಎಲ್ದು ಅಲ್ಲಿಂದ ಹೋಗ್ತಾರೆ. ಆಗ ಮನೋಜ, ಅಮ್ಮ ಕಾಲ್ ನೋವಮ್ಮ ಅಂತ ಹೇಳ್ತಿರುವಾಗ, ಏಯ್ ನಿಧಾನಕ್ಕೆ ರೂಮ್ಗೆ ಹೋಗೋ, ರೆಸ್ಟ್ ಮಾಡು ಅಂತ ಹೇಳಿ ಶಾಂತಿ ಮತ್ತೆ ಕಸ್ತೂರಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಮನೋಜ ಕಾಲ್ ನೆತ್ಕೊಂಡು ಕೈನ ಸೊಂಟದ ಮೇಲೆ ಇಟ್ಕೊಂಡು ವಿಚಿತ್ರವಾಗಿ ನಡ್ಕೊಂಡು ರೂಮಿಗೆ ಹೋಗ್ತಾ ಇರುವಾಗ ಅದನ್ನ ಸೂರ್ಯ ನೋಡಿ ಮೀನಾ ತೋರ್ಸ್ಕೊಂಡ್ ಜೋರಾಗಿ ನಗ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.